ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ಬಂದೀನಿ. ಇದು ನೋಡ್ರಿ, ಇದೇನಪ್ಪ ಎಂಬ್ರಾಯ್ಡ್ರಿ ತೋರ್ಸತ್ತಾರತ್ತ ಅನ್ ಅನ್ಕೊಳತ್ತೀರಿ. ಈ ಮಿಷನ ನಾ ತೊಗೊಳಕ್ಕಿದ್ದೀನಿ ನೋಡ್ರಿ. ಅದಕ್ಕೆ ನೀವು ತೊಗೋಬೋ ತೊಗೋಬೋದು. ಮತ್ತು ಅವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ಲಾಕತ್ತೀನಿ ನೋಡ್ರಿ. ಅದ ನೀವು ಫೋನ್ ಹಚ್ಚಿ ಯಾ ಮಿಷನ್ ಬಗ್ಗೆ ತಿಳ್ಕೊಬೋದು. ಮತ್ತು ಅವರು ಮನೆಗೆ ಫ್ರೀ ಡೆಲಿವರಿಯಾಗಿ ಕೊಡ್ತಾರತ್ತ. ಆಮೇಲೆ ಇದ್ರ ಅಮೌಂಟ್ ಎಷ್ಟು, ಎಲ್ಲ ಥರದ ಅವ್ರಿಗೆ ಇವ ವಿವರವಾಗಿ ಹೇಳ್ತಾರೆ. ಇದು ನೋಡ್ರಿ, H S W five G machine ನೋಡ್ರಿದ, ಮಧು ಸೇವಿಂಗ್ಸ್ ಕ ಮಿಷನ್ ಅವ್ರ ಕಡೆಯಿಂದ ನೋಡ್ರಿದ. ಆಮೇಲೆ ನೋಡ್ರಿ, ಇದು ನಾವು ದಿನಕ್ಕೆ ಐದು ಸಾವಿರ ಐದು ಸಾವಿರದಿಂದ ಆರು ಸಾವಿರ ಒಳಗೆ ದುಡಿಬೋದತ್ತ. ಆಮೇಲೆ ನೋಡ್ರಿ, ಇದು ಬ್ಲೌಸ್ ಹೊಲಿಲಕ್ಕೆ ಬಂದವ್ರಿಗೆ ಅಂದ್ರೆ ತುಂಬಾ ಉಪಯೋಗ. ಮತ್ತು ಬರೋಲ್ದವ್ರಿಗೆ ಸಹಿತ ಅವ್ರು ಕಲಿಸಿ ಕೊಡ್ತಾರತ್ತ ನೋಡ್ರಿ. ಯಾವುದೇ ಥರ ತೊಂದರೆ ಇಲ್ಲದೆ ಅವ್ರಿಗೆ ಕಲಿಸಿ ಕೊಡ್ತಾರೆ. ಯಾವ ಥರ ಕಂಪ್ಯೂಟ್ರ್ ಮಿಷನ ಯಾವ ಥರ ಆಪ್ರೇಟ್ರ್ ಮಾಡಬೇಕು, ಎಲ್ಲ ಥರ ಎ ಟು ಜೆಡ್ ಕಲಿಸಿ ಕೊಡ್ತಾರೆ ಅವ್ರು. ಮತ್ತು ಮುಂದೆ ತುಂಬ ವಿವರವಾಗಿ ಅವ್ರು ಹೇಳ್ಕೊಟ್ಟಾರ. ಅದನ್ನ ನೋಡಿ ನೀವು ತಿಳ್ಕೊಬೋದು. ಎಲ್ಲ ಥರ ಈ ಮಿಷನ್ ಬಗ್ಗೆನೂ ಎಲ್ಲ ಥರ ಮುಂದೆ ಮಾಹಿತಿ ಐತೆ ನೋಡ್ರಿ, ನೋಡ್ಬೋದು.
ಇದು ತುಂಬಾ ಟ್ರೆಂಡಿಯಾಗಿ ನಡೀತಾ ಇದೆ ಇವಾಗ. ಲಕ್ಷ್ಮೀದು ಎಂಬ್ರಾಯ್ಡ್ರಿ ಮಾಡಿದ್ವಿ, ಅದಾದ್ಮೇಲೆ ಶಿವರಾತ್ರಿಗೆ, ಆಮೇಲೆ ವೆಂಕಟೇಶ್ವರ. ಇದು ಬಂದು ಜಸ್ಟ್ ಒಂದು ಲೋಗೋ. ಇದು ಬಂದ್ಬಿಟ್ಟು ಬೀಡ್ಸ್ ಎಂಬ್ರಾಯ್ಡ್ರಿ. ಈಗ ತುಂಬಾ ಕೇಳ್ತಾ ಇದ್ದಾರೆ, ಮಗ್ಗಂ ವರ್ಕ್ ಮಾಡಕ್ ಆಗುತ್ತಾ ಅಂತೇಳಿ. ನಮ್ ಫೈವ್ ಜಿಲಿ ಇರೋ ಫೀಚರ್ಸ್ ಬೇರೆ ಯಾವ ಬ್ರ್ಯಾಂಡ್ ಅಲ್ಲೂ ನಿಮ್ಗೆ ಸಿಗಲ್ಲ. ನಮ್ಮಲ್ಲಿ E M I options available ಇದೆ. Per day two to three thousand earn ಮಾಡ್ಬೋದು ಆರಾಮಾಗಿ. ಡಿಸೈನ್ಸ್ ಎಲ್ಲ ನಾವೇ ಅವ್ರಿಗೆ ಸೆವೆನ್ ತೌಸಂಡ್ ಡಿಸೈನ್ಸ್ ಕೊಟ್ಟಿರ್ತೀವಿ. ಆಮೇಲೆ ನಮ್ಮಲ್ಲೇ ಡಿಸೈನ್ಸ್ಗೆ ಅಂತಾನೆ ಡಿಸೈನರ್ಸ್ ಗಳಿದ್ದಾರೆ. ಇವಾಗ ಸಂಕ್ರಾಂತಿಗೆ ಅಂತಾನೆ ಅಪ್ ಟು ಜನವರಿ ಸಿಕ್ಸ್ಟೀನ್ತ್ ವರೆಗೂ ಯಾವುದೇ ಮಿಷಿನ್ ಯಾರೇ ಪರ್ಚೇಸ್ ಮಾಡ್ತಾರೆ ಅವರಿಗೆಲ್ಲ ಒಂದು ten thousand rupees gift offers ಕೊಡ್ತಾ ಇದೀವಿ. ಇವಾಗ I T B T ಕಂಪ್ನಿಯವರು ಅವ್ರ ಜಾಬ್ ರಿಸೈನ್ ಮಾಡ್ಬಿಟ್ಟು ಈ ತರ ವರ್ಕ್ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಸಾಲಾ ಚಾಯ್ ಮೀಡಿಯಾ ವ್ಯೂವರ್ಸ್ಗೆ, ನನ್ನ ಹೆಸರು ರೇಖಾ ಅಂತ. ನಾನು ಮಾತಾಡ್ತಾ ಇರೋದು Madhu sewing machine sales and servicing centre ಇಂದ. ಎಲ್ಲ ತರ ಸಿವಿಂಗ್ ಮಷಿನ್ ಸಿಗುತ್ತೆ, ಸ್ಟಿಚಿಂಗ್, ಜಿಗ್ಜಾಗ್, ಓವರ್ಲಾಕ್. ನಮ್ದು ಶಾಪ್ ಲೊಕೇಟೆಡ್ ಆಗೋದು ಬಂದ್ಬಿಟ್ಟು Prasanna theatre near G T mall, Rajajinagar ಹತ್ರನೇ. ನೀವು ಗೂಗಲ್ ಅಲ್ಲಿ ಮಧು ಸಿವಿಂಗ್ ಮಿಷಿನ್ ಅಂತ ಎಂಟರ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಲೊಕೇಶನ್ ಅವೈಲೇಬಲ್ ಇದೆ.
ನಿಮಗೆ tailoring machine just two thousand five hundred ರುಪೀಸ್ಗೆ ಸಿಗ್ತಾ ಇದೆ. ಹೌದು, ಇದೊಂದು ಟೈಲರಿಂಗ್ ಮಷೀನ್ ಪ್ರಪಂಚ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟೈಲರಿಂಗ್ ಶಾಪು, ಬೊಟೀಕು, ಗಾರ್ಮೆಂಟ್ಸ್ ಇಂಡಸ್ಟ್ರಿಗೆ ಬೇಕಾಗಿರೋ ಎಲ್ಲಾ ತರ ಮಷೀನ್ಗಳು ಇಲ್ಲಿ ಸಿಗುತ್ತೆ. ವಿತ್ ವಾರಂಟಿ ಅಂಡ್ ಸರ್ವಿಸ್ ಹಾಗೆ ಸ್ಪೇರ್ ಪಾರ್ಟ್ಸ್ ಕೂಡ ಸಿಗುತ್ತೆ. ಇವರು all over Karnataka authorised dealer ಆಗಿರೋದ್ರಿಂದ ಲೇಟೆಸ್ಟ್ ಆಗಿ H S W five G embroidery and Usha computer ಎಂಬ್ರಾಯ್ಡ್ರಿಗೆ door delivery and door step service ಕೂಡ ಕೊಡ್ತಾ ಇದ್ದಾರೆ. ನ್ಯೂ ಆಫರ್ ನಲ್ಲಿ ಎಂಬ್ರಾಯ್ಡ್ರಿ ಮಷೀನ್ ಜೊತೆ ಸ್ಯೂವಿಂಗ್ ಮಷೀನ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ. H S W five G machine latest ಆಗಿ ಫೀಚರ್ಸ್ ಗಳು ಅಪ್ಡೇಟ್ ಆಗಿದೆ. ಅದರಲ್ಲಿ background colour combination, eight side direction frame movements, automatic photo embroidery software, built in voltage protection, free design application, forty five degree frame movement, ಹೀಗೆ ಎಷ್ಟೊಂದು ಆಪ್ಷನ್ಸ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಹೊಸ machine five thousand five hundred rupees start ಆಗ್ತಾ ಇದೆ. ಟ್ವೆಲ್ ಮಂತ್ಸ್ ವಾರಂಟಿ ಕೊಡ್ತಾ ಇದ್ದಾರೆ. ಹಾಗೆ ಹಳೆ ಮಷೀನ್ಗೆ six month warranty, E M I facility ಕೂಡ ಇದೆ. Zigzag overlock pattern software with laser cutting machine ಕೂಡ ಅವೈಲಬಲ್ ಇದೆ. ಎಲ್ಲಿ ಅಂದ್ರೆ ಪ್ರಸನ್ನ ಥಿಯೇಟರ್, ಮಾಗಡಿ ರೋಡ್ ಹತ್ರ ಇರೋ ಮಧು ಸೂಯಿಂಗ್ ಮಷೀನ್ ಸರ್ವಿಸ್ ಸೆಂಟರ್ ನಲ್ಲಿ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ.